ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ದೇವೇಂದ್ರ ಫಡ್ನವೀಸ್ ನೇತೃತ್ವದ ಮಹಾರಾಷ್ಟ್ರ ಮಹಾಯುತಿ ಸರ್ಕಾರದ ಸಂಪುಟ ವಿಸ್ತರಣೆ ಕೊನೆಗೂ ನೆರವೇರಿದೆ. ಒಟ್ಟು ಮೂವತ್ತ ಒಂಬತ್ತು ಶಾಸಕರು ಸಂಪುಟ ದರ್ಜೆ ಸಚಿವರಾಗಿ ಪದಗ್ರಹಣ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಬಾವನಕುಳೆ, ಮಾಜಿ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ದಾದಾ ಪಾಟೀಲ್, ಗಿರೀಶ್ ಮಹಾಜನ್, ಗಣೇಶ್ ನಾಯಕ್, ಪಂಕಜಾ ಮುಂಡೆ ಸೇರಿದಂತೆ ಒಟ್ಟು ಮೂವತ್ತೊಂಬತ್ತು ಶಾಸಕರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಮಹಾರಾಷ್ಟ್ರದ ಚಳಿಗಾಲ ರಾಜಧಾನಿ ನಾಗ್ಪುರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೂರು ಪಕ್ಷಗಳ ಆಯ್ದ ಶಾಸಕರು ಪದಗ್ರಹಣ ಮಾಡಿದ್ದಾರೆ. ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಕೂಡ ಭಾಗಿಯಾಗಿದ್ರು. ಇನ್ನು ಅಪಸ್ವರಗಳ ನಡುವೆಯೂ ಸಂಪುಟ ವಿಸ್ತರಣೆಯ ಗಜಪ್ರಸವ ಸಾಂಗವಾಗಿ ನಡೆದಿದೆ. ನಿಯಮದ ಪ್ರಕಾರ ಮಹಾರಾಷ್ಟ್ರದಲ್ಲಿ ಮಂತ್ರಿ ಪರಿಷತ್ತು ಮುಖ್ಯಮಂತ್ರಿ ಸೇರಿದಂತೆ ಗರಿಷ್ಠ ನಲವತ್ಮೂರು ಸದಸ್ಯರನ್ನ ಹೊಂದಬಹುದಾಗಿದೆ. ಅದರಂತೆ ಇದೀಗ ಒಟ್ಟು ನಲವತ್ತೆರಡು ಸದಸ್ಯರು ಭರ್ತಿಯಾದಂತಾಗಿದೆ. ಒಂದು ಖಾಲಿ ಸ್ಥಾನ ಇಟ್ಕೊಳ್ಳಲಾಗಿದೆ. ಇಂಡಿಯಾ ಮೈತ್ರಿಕೂಟದಲ್ಲಿ ಕೇವಲ ನಾಯಕತ್ವದಲ್ಲಿ ಅಷ್ಟೇ ಅಲ್ಲ, ವೈಚಾರಿಕವಾಗಿಯೂ ಕೂಡ ಸಾಕಷ್ಟು ವೈರುಧ್ಯಗಳಿವೆ. ಇದೀಗ ಇವಿಎಂ ವಿಚಾರವಾಗಿಯೂ ಮೈತ್ರಿಕೂಟದಲ್ಲಿ ಭಿನ್ನ ಸ್ವರಗಳಿರುವುದು ಬಹಿರಂಗಗೊಂಡಿದೆ. ಇಂಡಿ ಕೂಟದ ಭಾಗವಾಗಿರುವ ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ ಒಮರ್ ಅಬ್ದುಲ್ಲಾ ಇವಿಎಂಗಳ ವಿಚಾರದಲ್ಲಿ ತಮಗೆ ಯಾವುದೇ ಸಂದೇಹವಿಲ್ಲ ಅಂತ ತಿಳಿಸಿದ್ದಾರೆ. ಒಂದು ದಿನ ಮತದಾರರು ನಿಮ್ಮನ್ನ ಆಯ್ಕೆ ಮಾಡ್ತಾರೆ, ಮರುದಿನ ಅವರು ನಿಮ್ಮನ್ನ ತಿರಸ್ಕರಿಸುತ್ತಾರೆ. ಮತದಾರರ ಆಯ್ಕೆಯನ್ನ ಗೌರವಿಸಬೇಕು. ತಾವಂತೂ ಎಂದಿಗೂ ಮತಯಂತ್ರಗಳನ್ನ ದೂಷಣೆ ಮಾಡಿಲ್ಲ ಅಂತ ಒಮರ್ ಹೇಳಿದ್ದಾರೆ. ಕಾಂಗ್ರೆಸ್ ಈ ವಿಚಾರದಲ್ಲಿ ಭಿನ್ನ ನಿಲುವು ಹೊಂದಿದೆ. ನಮ್ಮ ನಿಲುವು ನಮ್ಮ ಜೊತೆಗಿದೆ. ಕಾಂಗ್ರೆಸ್ ಒಂದೇ ಇವಿಎಂ ಬಳಸಿ ನೂರಕ್ಕೂ ಹೆಚ್ಚು ಸಂಸತ್ ಸದಸ್ಯರನ್ನ ಪಡೆದಾಗ ಅದನ್ನ ಪಕ್ಷದ ವಿಜಯವೆಂದು ಸಂಭ್ರಮಿಸುತ್ತದೆ. ಅದೇ ವೇಳೆ ಸರಿಯಾಗಿ ಸ್ಥಾನಗಳು ಸಿಗದೇ ಇದ್ದಾಗ ಇವಿಎಂಗಳ ಮೇಲೆ ಆರೋಪ ಮಾಡಲಾಗುತ್ತದೆ. ಇದು ಸರಿಯಲ್ಲ. ಇಂತಹ ದ್ವಂದ್ವಗಳಿಂದಾಗಿ ಆರೋಪಗಳಿಗೆ ಬೆಲೆ ಇರೋದಿಲ್ಲ ಅಂತ ಒಮರ್ ಕಾಂಗ್ರೆಸ್ ನಿಲುವನ್ನ ಕುಟುಕಿದ್ದಾರೆ. ಇವಿಎಂಗಳಲ್ಲಿ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಗಮನ ಹರಿಸಬೇಕು. ಅಲ್ಲದೆ ತಮಗೆ ಹಾಗೂ ತಮ್ಮ ಪಕ್ಷಕ್ಕೆ ಮತದಾನ ವ್ಯವಸ್ಥೆಯಲ್ಲಿ ವಿಶ್ವಾಸವಿಲ್ಲದಿದ್ದರೆ ಚುನಾವಣೆಗೆ ಸ್ಪರ್ಧಿಸಬಾರದು ಅಂತ ಒಮರ್ ಕೈ ನಾಯಕರಿಗೆ ಪರೋಕ್ಷವಾಗಿ ತಿಳಿದಿದ್ದಾರೆ. ಒಮರ್ ಈ ಮಾತು ಇಂಡಿಯಾ ಕೂಟದಲ್ಲಿ ಸಂಚಲನ ಮೂಡಿಸುವ ಸಾಧ್ಯತೆ ಇದೆ. ಮಣಿಪುರದಲ್ಲಿ ಭುಗಿಲೆದ್ದಿರುವ ಜನಾಂಗೀಯ ಹಿಂಸಾಚಾರಕ್ಕೆ ಸದ್ಯಕ್ಕೆ ಬ್ರೇಕ್ ಬೀಳುವ ಲಕ್ಷಣಗಳು ಕಾಣ್ತಿಲ್ಲ. ಒಂದು ಮುಗೀತು ಅನ್ನುವಷ್ಟರಲ್ಲಿ ಮತ್ತೊಂದು ಶುರುವಾಗುತ್ತೆ. ಇದೀಗ ರಾಜ್ಯದ ಕಡ್ಕಿಂಜ್ ಜಿಲ್ಲೆಯಲ್ಲಿ ಬಿಹಾರದ ಇಬ್ಬರು ವಲಸೆ ಕಾರ್ಮಿಕರನ್ನ ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಶನಿವಾರ ಸಂಜೆ ಕೆಲವು ಅಪರಿಚಿತ ಬಂದೂಕುಧಾರಿಗಳು ವಲಸೆ ಕಾರ್ಮಿಕರನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಈ ಕುರಿತು ಪೊಲೀಸರು ಮಾಹಿತಿ ದೃಢಪಡಿಸಿದ್ದಾರೆ. ಮೂಲಗಳ ಪ್ರಕಾರ ಕಾಟ್ಸ್ಕಿಂಗ್ ವಬೈಗ್ ರಸ್ತೆಯ ಕಿರಾಕ್ನಲ್ಲಿರುವ ಪಂಚಾಯತ್ ಕಚೇರಿ ಬಳಿ ಶನಿವಾರ ಸಂಜೆ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸುಮಾರಿಗೆ ಈ ಘಟನೆ ಸಂಭವಿಸಿದೆ ಅಂತ ಹೇಳಲಾಗಿದೆ. ಮೃತ ಕಾರ್ಮಿಕರನ್ನ ಬಿಹಾರದ ಗೋಪಾಲ್ಗಂಜ್ ಜಿಲ್ಲೆಯ ರಾಜಾವಾಹಿ ಗ್ರಾಮದ ನಿವಾಸಿಗಳು ಅಂತ ಹೇಳಲಾಗಿದೆ. ಹದಿನೆಂಟು ವರ್ಷದ ಸುನಲಾಲ್ ಕುಮಾರ್ ಹಾಗೂ ಹದಿನೇಳು ವರ್ಷದ ದಶರಥ್ ಕುಮಾರ್ ಗುಂಡೇಟಿಗೆ ಬಲಿಯಾಗಿದ್ದಾರೆ. ಇಬ್ಬರು ಸಹ ಕಟ್ಟಡ ಕಾರ್ಮಿಕರಾಗಿದ್ದು ಹಲವು ದಿನಗಳಿಂದ ಮಣಿಪುರದಲ್ಲಿ ಇದ್ರು ಎನ್ನಲಾಗಿದೆ. ಮೈತೇಯಿ ಪ್ರಾಬಲ್ಯದ ಕಟ್ಚ್ಕಿಂಗ್ ಜಿಲ್ಲೆಯಲ್ಲಿ ಬಾಡಿಗೆ ಮನೆ ಹೊಂದಿದ್ದ ಈ ಇಬ್ಬರು ನತದೃಷ್ಟರು ಹೊಟ್ಟೆ ಹೊರೆಯಲು ಬಂದು ಹೆಣವಾಗಿದ್ದಾರೆ. ಯಾವ ಕಾರಣಕ್ಕೆ ಕೊಲೆ ಮಾಡಲಾಗಿದೆ ಅಂತ ತಿಳಿದು ಬಂದಿಲ್ಲ. ಹಂತಕರು ಸಹ ಇನ್ನೂ ಪತ್ತೆಯಾಗಿಲ್ಲ. ಈ ಕುರಿತು ಬಿಹಾರ್ ಸರ್ಕಾರ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ದೇಶದಲ್ಲಿ ಸಂಚಲನ ಸೃಷ್ಟಿಸಿರುವ ಯುಪಿ ಮೂಲದ ಟೆಕ್ಕಿ ಅತುಲ್ ಸುಭಾಷ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾರತಹಳ್ಳಿ ಪೊಲೀಸರು ಮೂವರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಅತುಲ್ ಪತ್ನಿ ಎ ಒನ್ ಆರೋಪಿ ನಿಖಿತಾ ಸಿಂಗಾನಿಯಾ, ಅತ್ತೆ ಎ ಟು ಆರೋಪಿ ನಿಶಾ ಸಿಂಗಾನಿಯಾ, ಬಾಮೈದ ಎ ತ್ರೀ ಆರೋಪಿ ಅನುರಾಗ್ನನ್ನ ಪೊಲೀಸರು ಬಂಧಿಸಿ ಶನಿವಾರ ರಾತ್ರಿ ಬೆಂಗಳೂರಿಗೆ ಕರೆತರಲಾಗಿದೆ. ಹರಿಯಾಣದ ಗುರುಗ್ರಾಮದಲ್ಲಿ ಅತುಲ್ ಪತ್ನಿ ನಿಖಿತಾಳನ್ನ ಬಂಧಿಸಲಾಗಿದೆ. ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ನಿಶಾ ಹಾಗೂ ಅನುರಾಗ್ನನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೂವರು ಆರೋಪಿಗಳನ್ನ ಪೊಲೀಸರು ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದು, ಎಲ್ಲರಿಗೂ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಪತ್ನಿ ಕಿರುಕುಳಕ್ಕೆ ಬೇಸತ್ತು techie Atul Subhash death note ಬರೆದಿಟ್ಟು ಡಿಸೆಂಬರ್ ಒಂಬತ್ತರಂದು ಬೆಂಗಳೂರಿನ ಮಂಜುನಾಥ್ ಲೇಔಟ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಪತ್ನಿಯ ಡೈವೋರ್ಸ್ ಪರಿಹಾರದ ಹಣದ ಬ್ಲ್ಯಾಕ್ ಮೇಲ್ನಿಂದಾಗಿ ತಾನು ಸಾಯುತ್ತಿರುವುದಾಗಿ ಅತುಲ್ ಹೇಳಿಕೊಂಡಿದ್ದರು. ಈ ಪ್ರಕರಣ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಆಶಾದಾಯಕ ಬೆಳವಣಿಗೆ ಎನ್ನುವಂತೆ ದೇಶದಲ್ಲಿ ಹಣದುಬ್ಬರ ಪ್ರಮಾಣ ನಿಯಂತ್ರಣಕ್ಕೆ ಬಂದಿದೆ. ಅಕ್ಟೋಬರ್ನಲ್ಲಿ ಭಾರೀ ಏರಿಕೆ ಕಂಡಿದ್ದ ಚಿಲ್ಲರೆ ಹಣದುಬ್ಬರ ನವೆಂಬರ್ನಲ್ಲಿ ತುಸು ಹಿಡಿತಕ್ಕೆ ಸಿಕ್ಕಿದೆ. ಹಣದುಬ್ಬರ ದರ ಶೇಕಡ ಐದು ಪಾಯಿಂಟ್ ನಾಲ್ಕು ಎಂಟರಷ್ಟು ಇಳಿದಿದೆ ಅಂತ ಹೇಳಲಾಗಿದೆ. ಇದರಿಂದ ಕೇಂದ್ರ ಸರ್ಕಾರ ತುಸು ಸಮಾಧಾನ ಪಟ್ಟುಕೊಳ್ಳುವಂತಾಗಿದೆ. ದೇಶದ ವಿವಿಧ ರಾಜ್ಯಗಳ ಒಂದು ದಶಕದ ಹಣದುಬ್ಬರ ಟ್ರೆಂಡ್ ಸಕಾರಾತ್ಮಕವಾಗಿರುವುದು ತಿಳಿದು ಬಂದಿದೆ. ಎಸ್ ಬಿ ಐ ರಿಸರ್ಚ್ ವರದಿ ಪ್ರಕಾರ ಕೆಳ ಆದಾಯದ ರಾಜ್ಯಗಳಿಗೆ ಹೋಲಿಸಿದರೆ ಮಧ್ಯಮ ಮತ್ತು ಅಧಿಕ ಆದಾಯದ ರಾಜ್ಯಗಳಲ್ಲಿ ಹಣದುಬ್ಬರ ದರ ಕಡಿಮೆಯಾಗ್ತಿದೆ ಎನ್ನಲಾಗಿದೆ. ಕೆಳ ಆದಾಯದ ರಾಜ್ಯಗಳಿಂದ ಕಾರ್ಮಿಕರು ಉತ್ತಮ ಉದ್ಯೋಗಾವಕಾಶದ ಹಿನ್ನೆಲೆಯಲ್ಲಿ ಹೆಚ್ಚು ಶ್ರೀಮಂತ ಪ್ರದೇಶಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಇದು ಉನ್ನತ ಆದಾಯದ ರಾಜ್ಯಗಳಲ್ಲಿ ಹಣದುಬ್ಬರ ತಗ್ಗಲು ಎಡೆ ಮಾಡಿಕೊಡುತ್ತಿದೆ. ಇನ್ನೊಂದೆಡೆ ಕಡಿಮೆ ಆದಾಯದ ರಾಜ್ಯಗಳಲ್ಲಿ ಆಹಾರ ಹಣದುಬ್ಬರದ ಇಳಿಕೆಯ ಪ್ರಮಾಣ ಮಂದವಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ವಿವಿಧ ರಾಜ್ಯಗಳ ನಡುವೆ ಹಣದುಬ್ಬರ ದರದಲ್ಲಿ ಆಗುತ್ತಿರುವ ವ್ಯತ್ಯಾಸ ಕಡಿಮೆ ಇದೆ ಎಂಬ ಸಂಗತಿಯನ್ನ ಎಸ್ ಬಿ ಐ ನಡೆಸಿದ ಈ ಸಿಗ್ಮಾ ವಿಶ್ಲೇಷಣಾ ವರದಿ ಪತ್ತೆ ಮಾಡಿದೆ. ಒಟ್ಟಾರೆ ರಿಟೇಲ್ ಹಣದುಬ್ಬರ ಮತ್ತು ಆಹಾರ ಹಣದುಬ್ಬರದ ನಡುವಿನ ಅಂತರ ಕಡಿಮೆ ಆಗ್ತಾ ಇದೆ. ತಮ್ಮ ಮಕ್ಕಳನ್ನ ಕೇಂದ್ರೀಯ ವಿದ್ಯಾಲಯದಲ್ಲಿ ಓದಿಸಬೇಕು ಅನ್ನೋದು ಬಹುತೇಕರ ಪೋಷಕರ ಆಸೆ. ಆದರೆ ಈಗಿರುವ ಶಾಲೆಗಳಲ್ಲಿ ಅದು ಆಗದ ಕೆಲಸ. ಕಾರಣ, ದೇಶದಲ್ಲಿ ಕೇಂದ್ರೀಯ ವಿದ್ಯಾಲಯಗಳ ಸಂಖ್ಯೆ ಕಡಿಮೆ ಇತ್ತು. ಆದರೆ ಇದೀಗ ಕೇಂದ್ರ ಸರ್ಕಾರ ಪೋಷಕರಿಗೆ ಖುಷಿ ಸುದ್ದಿ ನೀಡಿದೆ. ದೇಶದಾದ್ಯಂತ ಒಟ್ಟು ಎಂಬತ್ತೈದು ಹೊಸ ಕೇಂದ್ರೀಯ ಶಾಲೆಗಳನ್ನು ತೆರೆಯಲು ಮುಂದಾಗಿದೆ. ಈ ಕುರಿತು ಕೇಂದ್ರ ಸಚಿವ ಜಯಂತ್ ಚೌಧರಿ ಮಾಹಿತಿ ನೀಡಿದ್ದು, ದೇಶದ ವಿವಿಧ ಜಿಲ್ಲೆಗಳಲ್ಲಿ ಎಂಬತ್ತೈದು ಹೊಸ ಕೇಂದ್ರೀಯ ವಿದ್ಯಾಲಯಗಳು ಆರಂಭಗೊಳ್ಳಲಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಗರಿಷ್ಠ ಹದಿಮೂರು ಹೊಸ ಕೇಂದ್ರೀಯ ವಿದ್ಯಾಲಯಗಳು ಆರಂಭಗೊಳ್ಳಲಿದೆ. ಮಧ್ಯಪ್ರದೇಶದಲ್ಲಿ ಹನ್ನೊಂದು ಮತ್ತು ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶದಲ್ಲಿ ತಲಾ ಎಂಟು ಕೇಂದ್ರೀಯ ವಿದ್ಯಾಲಯಗಳು ಓಪನ್ ಆಗಲಿವೆ. ಕರ್ನಾಟಕದಲ್ಲೂ ಈ ವಿದ್ಯಾಲಯಗಳು ಶುರುವಾಗಲಿದ್ದು, ಕಲಬುರಗಿ, ಯಾದಗಿರಿ, ಬೆಳಗಾವಿ ಜಿಲ್ಲೆಗಳಲ್ಲಿ ಹೊಸ ಕೇಂದ್ರೀಯ ವಿದ್ಯಾಲಯಗಳು ಸ್ಥಾಪನೆಗೊಳ್ಳುವ ಸಾಧ್ಯತೆ ಇದೆ. ಈ ಹೊಸ ಎಂಬತ್ತೈದು ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಮೊದಲ ಹಂತದಲ್ಲಿ ಒಂದರಿಂದ ಐದನೇ ತರಗತಿವರೆಗೆ ಶಿಕ್ಷಣ ನೀಡಲಾಗುತ್ತೆ ಅಂತ ಜಯಂತ್ ಚೌಧರಿ ತಿಳಿಸಿದ್ದಾರೆ. ಅಲ್ಲದೆ ಈ ಹೊಸ ಶಾಲೆಗಳನ್ನು ತೆರೆಯಲು ಸ್ಥಳಗಳನ್ನು ಗುರುತಿಸಲಾಗಿದೆ. ಆರಂಭದಲ್ಲಿ ಶಾಲೆಗಳನ್ನು ತಾತ್ಕಾಲಿಕ ಕಟ್ಟಡಗಳಲ್ಲಿ ಆರಂಭಿಸಲಾಗುವುದು. ಬಳಿಕ ಸೂಕ್ತ ಸ್ಥಳದಲ್ಲಿ ಜಾಗ ಪಡೆದು ಶಾಲಾ ಕಟ್ಟಡ ತೆರೆಯಲಾಗುವುದು ಅಂತ ಸಚಿವರು ತಿಳಿಸಿದ್ದಾರೆ. ದಕ್ಷಿಣ ಭಾರತದ ಪವಿತ್ರ ಯಾತ್ರಾ ಸ್ಥಳ ಶಬರಿಮಲೆಯಲ್ಲಿ ಭಕ್ತರ ಜನಸಂದಣಿ ಕಂಡು ಬಂದಿದೆ. ಮಾರ್ಗಶಿರ ಹಾಗೂ ಧನುರ್ಮಾಸದ ನಿಮಿತ್ತ ಮಾಲಾಧಾರಿಗಳ ಸಂಖ್ಯೆಯು ಗಣನೀಯವಾಗಿ ಏರಿದೆ. ಶುಕ್ರವಾರ ಸತತ ಮೂರನೇ ದಿನವೂ ಯಾತ್ರಾರ್ಥಿಗಳ ಸಂಖ್ಯೆ ಎಪ್ಪತ್ತೈದು ಸಾವಿರ ದಾಟಿದೆ. ಭಾರೀ ಮಳೆಯ ನಡುವೆಯೂ ಲಕ್ಷಾಂತರ ಭಕ್ತರು ಸನ್ನಿಧಾನಕ್ಕೆ ಆಗಮಿಸುತ್ತಿದ್ದಾರೆ. ವೃಶ್ಚಿಕ ರಾಶಿಯ ಕಾರ್ತಿಕ ದಿನವಾದ ಶುಕ್ರವಾರ ಎಪ್ಪತ್ತೆಂಟು ಸಾವಿರದ ನಾನ್ನೂರ ಎಂಬತ್ಮೂರು ಯಾತ್ರಿಕರು ಭೇಟಿ ನೀಡಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದಿದ್ದಾರೆ. ಈ ಪೈಕಿ ಹನ್ನೆರಡು ಸಾವಿರದ ಎಂಟುನೂರ ಐವತ್ತೊಂದು ಮಂದಿ ಸ್ಪಾಟ್ ಬುಕ್ಕಿಂಗ್ ಮೂಲಕ ದರ್ಶನ ಪಡೆದಿದ್ದಾರೆ. ಶುಕ್ರವಾರದ ಮಧ್ಯಾಹ್ನದ ಬಳಿಕ ಭಕ್ತರ ದಟ್ಟಣೆ ಜಾಸ್ತಿಯಾಗಿದೆ. ಹೀಗಾಗಿ ಯಾತ್ರಾರ್ಥಿಗಳು ದರ್ಶನ ಪಡೆಯಲು ಮೂರು ಗಂಟೆಗಳವರೆಗೆ ಕಾಯಬೇಕಾಗಿ ಬಂದಿದೆ. ರಾತ್ರಿ ಹತ್ತು ಗಂಟೆ ವೇಳೆಗೆ ಮುಖ್ಯ ಪಾದಚಾರಿ ಮಾರ್ಗದಲ್ಲಿ ಸರತಿ ಸಾಲು ಕಡಿಮೆಯಾಗಿದೆ. ನಡೆ ಮುಚ್ಚುವ ವೇಳೆ ಸರದಿ ಸಾಲು ಒಂದು ಸಾಲಿಗೆ ಇಳಿದಿದೆ. ಮಳೆ ಮತ್ತು ಮಂಜು ಮುಸುಕಿದ ವಾತಾವರಣದಲ್ಲೂ ಭಾರಿ ಸಂಖ್ಯೆಯ ಭಕ್ತರು ಪಂಪಾದಿಂದ ಸನ್ನಿಧಾನದವರೆಗೆ ಮಲೆ ಏರುತ್ತಿದ್ದಾರೆ. ದಕ್ಷಿಣ ಕೊರಿಯಾ ಅಧ್ಯಕ್ಷ ಯೂನ್ ಸುಕ್ ಯೋಲ್ ಕೊನೆಗೂ ಅಧ್ಯಕ್ಷಗಿರಿ ಕಳೆದುಕೊಂಡಿದ್ದಾರೆ. ಇದ್ದಕ್ಕಿದ್ದಂತೆ ತುರ್ತು ಪರಿಸ್ಥಿತಿಯ ಕಾನೂನು ಹೇರಿ ಹಿಂಪಡೆದಿದ್ದ ಯೂನ್ ಸುಕ್ ಯೋಲ್ ಅಂತಿಮವಾಗಿ ಸಂಸತ್ತಿನ ದೋಷಾರೋಪಣೆಗೆ ಬಲಿಯಾಗಿದ್ದಾರೆ. ವಿಪಕ್ಷಗಳು ಮಂಡಿಸಿದ್ದ ದೋಷಾರೋಪಣೆಗೆ ಖುದ್ದು ಆಡಳಿತ ಪಕ್ಷ ಕೂಡ ಸಾಥ್ ನೀಡಿದ್ದು, ಸದಸ್ಯರು ಜನರ ಪರ ನಿಂತು ಅಧ್ಯಕ್ಷರ ವಿರುದ್ಧವೇ ದೋಷಾರೋಪಣೆಯ ಮತ ಹಾಕಿದ್ದಾರೆ. ಮುನ್ನೂರು ಶಾಸಕರಲ್ಲಿ ಇನ್ನೂರ ನಾಲ್ಕು ಜನ ಸದಸ್ಯರು ದೋಷಾರೋಪಣೆಯ ಪರವಾಗಿ ಮತ ಚಲಾಯಿಸಿದ್ದಾರೆ. ಎಂಬತ್ತೈದು ಮಂದಿ ಸದಸ್ಯರು ವಿರುದ್ಧ ಮತ ಚಲಾಯಿಸಿದ್ದಾರೆ. ಇದರ ಜೊತೆಗೆ ಮೂವರು ಸಂಸದರು ಗೈರು ಹಾಜರಾಗಿದ್ದರು. ಎಂಟು ಮತಗಳು ರದ್ದಾಗಿವೆ. ಮೂರನೇ ಎರಡರಷ್ಟು ಬಹುಮತದ ಅಗತ್ಯವಿದ್ದ ದೋಷಾರೋಪಣೆ ನಿರ್ಣಯ ಆಡಳಿತ ಪಕ್ಷದ ಸದಸ್ಯರ ನಿಲುವಿನಿಂದಾಗಿ ಗೆಲುವು ಕಂಡಿದೆ. ಯೂನ್ ಸಾರ್ವಜನಿಕವಾಗಿ ಸರಣಿ ಗಲಭೆಗಳನ್ನು ನಡೆಸುವ ಮೂಲಕ ದೇಶದ ಭದ್ರತೆಗೆ ಅಪಾಯ ತಂದಿದ್ದಾರೆ, ನಾಗರಿಕರಿಗೆ ಬೆದರಿಕೆ ಹಾಕುವ ಮೂಲಕ ದಂಗೆಗೆ ಪ್ರಚೋದನೆ ನೀಡಿದ್ದಾರೆ ಅಂತ ದೋಷಾರೋಪಣೆಯಲ್ಲಿ ಆರೋಪಿಸಲಾಗಿದೆ. ಇನ್ನು ಹಂಗಾಮಿ ಅಧ್ಯಕ್ಷರಾಗಿ ಪ್ರಧಾನಿ ಹಾನ್ ಡಕ್ ಸು ಆಯ್ಕೆಯಾಗಿದ್ದಾರೆ. ಉಳಿದಂತೆ ದೋಷಾರೋಪಣೆ ಬಗ್ಗೆ ಅಲ್ಲಿನ ಸಾಂವಿಧಾನಿಕ ಸ್ಥಳದಲ್ಲಿರುವ ದಕ್ಷಿಣ ಕೊರಿಯಾ ಸುಪ್ರೀಂ ಕೋರ್ಟ್ ಸಂಸತ್ತಿನ ನಿಲುವನ್ನ ಎತ್ತಿಡಬೇಕಿದೆ. ಬಳಿಕ ದೋಷಾರೋಪಣೆ ಪ್ರಕ್ರಿಯೆ ಮುಕ್ತಾಯಗೊಳ್ಳಲಿದೆ. ಸಾಫ್ಟ್ವೇರ್ ಉದ್ಯೋಗಿಗಳಲ್ಲಿ ಸೂಸೈಡ್ ಪ್ರಕರಣಗಳು ಜಾಸ್ತಿ ಆಗಿವೆ. ಕೆಲಸದ ಒತ್ತಡ ಸೇರಿದಂತೆ ಹತ್ತು ಹಲವು ಕಾರಣಗಳಿಂದಾಗಿ ಆತ್ಮಹತ್ಯೆ ಪ್ರಕರಣಗಳು ವರದಿಯಾಗಿವೆ. ನವೆಂಬರ್ ಇಪ್ಪತ್ತಾರರಂದು ಸಾವಿಗೀಡಾಗಿದ್ದ ಭಾರತೀಯ ಮೂಲದ ಇಪ್ಪತ್ತಾರು ವರ್ಷದ ಸಂಶೋಧಕ ಮತ್ತು ಮಾಜಿ ಓಪನ್ ಎಐ ಉದ್ಯೋಗಿ ಸುಚೀರ್ ಬಾಲಾಜಿ ಸಾವು ಸಹ ಆತ್ಮಹತ್ಯೆ ಅಂತ ದೃಢಪಟ್ಟಿದೆ. ಸ್ಯಾನ್ ಫ್ರಾನ್ಸಿಸ್ಕೋ ನಿವಾಸದಲ್ಲಿ ಮೃತಪಟ್ಟಿದ್ದ ಸುಚೀರ್ ಸಾವು ಸುಸೈಡ್ನಿಂದಲೇ ಆಗಿದೆ ಅಂತ ಸ್ಯಾನ್ ಫ್ರಾನ್ಸಿಸ್ಕೋ ಮುಖ್ಯ ವೈದ್ಯರು ಹೇಳಿದ್ದಾರೆ. ಮರಣೋತ್ತರ ಪರೀಕ್ಷೆ ಬಳಿಕ ವೈದ್ಯರು ಸುಚೀರ್ ಸಾವು ಆತ್ಮಹತ್ಯೆಯಾಗಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇನ್ನು ಸುಚೀರ್ ಬಾಲಾಜಿ ಸಾವಿನ ವಿಚಾರ ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕ ಸಂಚಲನ ಸೃಷ್ಟಿಸಿದೆ. ವೈದ್ಯರ ಮರಣೋತ್ತರ ಪರೀಕ್ಷೆಯ ವರದಿ ಬಂದಿದ್ದರೂ ಅನೇಕಾರು ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲಾನ್ ಮಸ್ಕ್ ರಂತಹ ಗಣ್ಯ ವ್ಯಕ್ತಿಗಳು ಸಹ ಈ ಘಟನೆ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಹೊಸ ಹೊಸ ಚಿತ್ರ ವಿಚಿತ್ರ ಸಂಶೋಧನೆ ಆವಿಷ್ಕಾರ ಮಾಡೋದ್ರಲ್ಲಿ ಚೀನಿಯರು ನಿಸ್ಸೀಮರು. ಇದೀಗ ಫ್ಲೋಟಿಂಗ್ ಟ್ರೈನ್ ಅಂದ್ರೆ ತೇಲುವ ರೈಲನ್ನ ಪರಿಚಯಿಸಿ ಜಗತ್ತನ್ನ ನಿಬ್ಬೆರಗಾಗಿಸಿದ್ದಾರೆ. ಅಂದಹಾಗೆ ಸುರಂಗದಲ್ಲಿ ಚಲಿಸುವ ಈ ರೈಲಿನ ವೇಗ ಬರೋಬ್ಬರಿ ಪ್ರತಿ ಗಂಟೆಗೆ ಒಂದು ಸಾವಿರ ಕಿಲೋಮೀಟರ್. ಅಚ್ಚರಿ ಅಂದ್ರೆ ಇದು ಸದ್ಯ ಇರುವ ವಾಣಿಜ್ಯ ವಿಮಾನದ ವೇಗಕ್ಕಿಂತ ಹೆಚ್ಚು ಅನ್ನುವುದು ವಿಶೇಷತೆ. ಈ ಕುರಿತು ಇಂಗ್ಲೆಂಡ್ನ ದಿ ಸನ್ ಪತ್ರಿಕೆ ವಿವರವಾದ ವರದಿ ಮಾಡಿದೆ. ಚೀನಾ ರೈಲ್ವೆ ಮ್ಯಾಗ್ನೆಟಿಕ್ ಲೆವಿಟೇಷನ್ ತಂತ್ರಜ್ಞಾನವನ್ನ ಈ ರೈಲು ಸಂಚಾರದಲ್ಲಿ ಬಳಸ್ತಾ ಇದ್ದು, ಅದೇ ಕಾರಣಕ್ಕೆ ಈ ಟ್ರೈನ್ ಅನ್ನ ಮ್ಯಾಂಗ್ಲೇವ್ ಎಂದು ಕರೆಯಲಾಗಿದೆ. ಜಗತ್ತಿನಲ್ಲಿ ಹಿಂದೆಂದಿಗಿಂತ ವೇಗವಾಗಿ ಪ್ರಯಾಣಿಕರನ್ನ ಈ ರೈಲು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಲಿದೆ ಅಂತ ಚೀನಾ ಹೇಳಿಕೊಂಡಿದೆ. ದೀರ್ಘಾವಧಿಯ ವಾಣಿಜ್ಯ ಪ್ರಯಾಣಿಕ ವಿಮಾನದ ಸರಾಸರಿ ಪ್ರಮಾಣದ ವೇಗವು ಸುಮಾರು ಐನೂರ ನಲವತ್ತ ಏಳರಿಂದ ಐನೂರ ಎಪ್ಪತ್ತೈದು ಮೈಲ್ಸ್ ಪರ್ ಅವರ್ ವರೆಗೆ ಇರುತ್ತೆ. ಈ ತೇಲುವ ರೈಲು ಅದಕ್ಕಿಂತಲೂ ಹೆಚ್ಚಿನ ವೇಗದಲ್ಲಿ ಸಂಚರಿಸಲಿದೆ ಅಂತ ಚೀನಾ ಹೇಳ್ತಾ ಇದೆ. ಒಂದು ವೇಳೆ ಇದರ ಸಂಚಾರ ಯಶಸ್ವಿಯಾದರೆ ರೈಲು ಪ್ರಯಾಣದಲ್ಲಿ ಹೊಸ ಕ್ರಾಂತಿಯಾಗಲಿದೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.